Hi friends, welcome to my channel. ಇನ್ನು ಇದು ಬಂದು ಸೋಮವಾರ ಮಧ್ಯಾಹ್ನದಿಂದ ಮತ್ತೆ ಕಂಟಿನ್ಯೂ ಆಗಿರೋ ವ್ಲಾಗ್ ಆಗಿರುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಬಂದ್ವಿ. ಪೂಜೆ ಎಲ್ಲ ಮುಗಿಸ್ಕೊಬಂದು ಇನ್ನು ಎಲ್ಲರದ್ದು ಕೂಡ ಊಟ ಆಯಿತು. ಊಟ ಆದಮೇಲೆ ಸುಮ್ಮನೆ ಮಾತಾಡ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಇನ್ನು ಅಷ್ಟರಲ್ಲಿ ಮಸಾಲ ಐಟಮ್ ಅವರು ಬಂದರು. ಇನ್ನು ಇವರು ಬಂದು ಯಶೋದ ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ನಮಗೂ ರಿಲೇಟಿವ್ಸ್ ಇವರು. ಇನ್ನು ಮಂಗಳವಾರ ಬೇಟೆ ಎಲ್ಲ ಕಡೆಯೋದಿದೆ ಅಲ್ವಾ, ಜಾತ್ರೆ ಇದೆ, ಗೌರ ಸಮುದ್ರ ಜಾತ್ರೆ ಅಂತೇಳಿ. ತುಂಬ ಚೆನ್ನಾಗಾಗುತ್ತೆ ಜಾತ್ರೆ. ಬೇಟೆ ಎಲ್ಲ ಹಾಕ್ತಾ ಇರ್ತಾರೆ, ಅಲ್ಲಿ ಕೂಡ ಬೇಟೆ ಕಡಿತಾರೆ. ಅದಕ್ಕೋಸ್ಕರ ಮಸಾಲೆ ಐಟಮ್ ಬೇಕಂತೇಳ್ಬಿಟ್ಟು ಎಲ್ಲ ಕೂಡ ಎಲ್ಲ ನೀಟಾಗಿ ಕಟ್ಸ್ಕೊತಾ ಇದ್ದಾರೆ. ಈ ಥರ ಲೂಸ್ ತೊಗೊಂಡ್ರೆ ಸ್ವಲ್ಪ ಪರವಾಗಿಲ್ಲ, ಜಾಸ್ತಿನೇ ಬರುತ್ತೆ. ಅಟ್ಲೀಸ್ಟ್ ಒಂದು 20 ರೂಪಾಯಿಗೆ 30 ರೂಪಾಯಿಗೂ ಜಾಸ್ತಿನೇ ಕೊಡ್ತಾರೆ ಪಾಪ ಅವರು. ಈ ಪಾಕೆಟಲ್ಲಿ ತೊಗೊಂಡ್ರಂತೂ ಫುಲ್ಲು ಕಮ್ಮಿ ಇರುತ್ತೆ. ನಾವು ಎಷ್ಟು ಕಡಿಮೆ ಅಂದರೆ ಹೇಳೋದಕ್ಕೆ ಆಗಲ್ಲ, ತುಂಬ ಕಡಿಮೆ. ಏನಂದರೆ ಈ ಲವಂಗ, ಸ್ವಲ್ಪ ಚಕ್ಕೆ, ಮೆಣಸು ಅವು ಮಾತ್ರ ಸ್ವಲ್ಪ ಜಾಸ್ತಿ ಬರುತ್ತೆ. ಇನ್ನು ಏಲಕ್ಕಿ ಮತ್ತು ದ್ರಾಕ್ಷಿ ಆಗಲಿ ಗೋಡಂಬಿ ಆಗಲಿ ಅವೆಲ್ಲ ಸ್ವಲ್ಪ ಸ್ವಲ್ಪನೇ ಇರುತ್ತೆ. ಇನ್ನು ಬಾದಾಮಿ ಅಂತೂ ಹೇಳೋದಕ್ಕೆ ಆಗೋದಿಲ್ಲ. ನಾನು ಮೊನ್ನೆ ಒಂದು 10 ರೂಪಾಯಿ ಪಾಕೆಟ್ ತೊಗೊಂಡಲ್ವ, ಅದರಲ್ಲಿ ಬರೀ 6 ಇದ್ದು ಅಷ್ಟೇ. ಆ ಥರ ತುಂಬ ಕಡಿಮೆ ಬರುತ್ತೆ ಪಾಕೆಟಲ್ಲಿ. ಈ ಥರ ಲೂಸ್ ಕಟ್ಸ್ಕೊಂಡ್ರು ಸ್ವಲ್ಪ ಪರವಾಗಿಲ್ಲ, ಜಾಸ್ತಿನೇ ಕೊಡ್ತಾ ಇರ್ತಾರೆ. ಇನ್ನು 100 ಗ್ರಾಮು 50 ಗ್ರಾಮು ಒಂದು ರೇಟ್ ಮಾಡಿ ತೊಗೋಬೋದು. ಇನ್ನು ಚಿಕ್ಕಮ್ಮ ಕೂಡ ಎಲ್ಲ ಐಟಮ್ ಎಲ್ಲ ತೊಗೊಂಡೋದ್ರು. ಇನ್ನು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ ಇವಾಗ. ಇನ್ನು ಮಧ್ಯಾಹ್ನದಿಂದ ಸಂಜೆವರೆಗೆ ಏನು ಕೆಲಸ ಇರಲಿಲ್ಲ, ಮತ್ತು ಸಾಯಂಕಾಲಕ್ಕೆ ಅಡುಗೆ ಕೂಡ ಮಾಡೋ ಅವಶ್ಯಕತೆ ಇರಲಿಲ್ಲ ಅಲ್ವಾ, ಅದಕ್ಕೋಸ್ಕರ. ಇನ್ನು ಇಲ್ಲಿ ಬಂದು ಚಿಕ್ಕಮ್ಮ ಬಟ್ಟೆ ಎಲ್ಲ ಒಗಿತಾ ಇದ್ದಾರೆ. ಏನಂದರೆ ಈ ಥರ ಒಂದ್ರ ಮೇಲೆ ಒಂದು ಕೆಲಸ ಮಾಡಿಕೊಂಡ್ರೆ ನಮಗೆ ಈಸಿ ಆಗುತ್ತೆ ಬಿಡು, ನಾಳೆ ಮಾಡ್ಕೊಡೋಣ ನಾಡಿದ್ದು ಮಾಡ್ಕೊಡೋಣ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಇನ್ನು ಬೆಳಗ್ಗೆ ಎಲ್ಲರೂ ಕೂಡ ಸ್ನಾನ ಮಾಡಿದ್ವಲ್ವ, ಜಾಸ್ತಿ ಬಟ್ಟೆ ಇತ್ತು. ಇನ್ನು ಬಿಡಮ್ಮ ಇವಾಗ ಎಲ್ಲ ಫ್ರೀ ಆಗಿದ್ದೀವಲ್ವ, ಎಲ್ಲ ಒಗೆದು ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಚಿಕ್ಕಮ್ಮ ಇಲ್ಲೆಲ್ಲ ಒಗಿತಾ ಇದ್ದಾರೆ. ನಾನು ಬಂದು ಅಲ್ಲಿ ಮನೆ ಹತ್ರ ಪಾತ್ರೆ ಎಲ್ಲ ತೊಗೊಂಡು ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಇನ್ನು ನಮ್ಮ ಅಣ್ಣನ ಮಕ್ಳು ಬಂದಿದ್ರಲ್ಲ, ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಕಲ್ಯಾಣ ಅಂತೂ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ. ಇನ್ನು ಇವ್ರು ಬಂದಿರೋದಕ್ಕೆ ಆಗಲೆಲ್ಲ ಅಂಗಡಿ ಮನೆಗೆ ಹೋಗೋದು ಆ ಥರ ಎಲ್ಲ ಮಾಡ್ತಾ ಇದ್ದಾನೆ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಹೇಮಂತು ಅದು ದಾರ ಇಟ್ಕೊಂಡ್ಬಿಟ್ಟ ಪಾಪ. ಬೆಡ್ಶೀಟ್ ಒಣಗಾಕಿತ್ತು ಚಿಕ್ಕಮ್ಮ. ಅವು ಅಂದರೆ ಅಂಕಿತರಮ್ಮ ಬಂದು ಬೆಡ್ಶೀಟ್ ಎಲ್ಲ ಒಣಗಾಕಿದ್ರು. ಆಗಲೇ ಫುಲ್ಲು ಒಣಗಿದ್ದು, ಅವನು ಮಿಸ್ಸಾಗಿ ಹಿಂಗೆ ಇಟ್ಕೊಂಡ್ಬಿಟ್ಟ, ಜಗ್ಗಿದ ತಕ್ಷಣನೇ ಬಿದ್ದೋಗ್ಬಿಡ್ತು. ಅದಕ್ಕೆ ಹೇಳ್ತಾ ಇದ್ದೀನಿ ಎಲ್ಲ ಕಲ್ಲಿನ ಮೇಲೆ ಹಾಕು ಅಂತ ಹೇಳಿಬಿಟ್ಟು. ಇನ್ನು ಚಿಕ್ಕಮ್ಮ ಬಂದು ಎತ್ಕೊಂಡು ಹೋದ್ರು ಅವನ್ನ ನೋಡಿಬಿಟ್ಟು. ಹಂಗೆ ಮಕ್ಕಳು ಆಟ ಆಡ್ತಾ ಆಟ ಆಡ್ತಾ ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತಾರೆ, ಸುಮ್ಮನೆ ಅಂತೂ ಇರೋದೇ ಇಲ್ಲ. ಬಟ್ ಏನು ಮಾಡೋದಕ್ಕಾಗೋದಿಲ್ಲ. ಅದು ಸ್ವಲ್ಪ ಟೈಟಾಗಿ ಕಟ್ಟಿಲ್ಲ ಅನಿಸುತ್ತೆ, ಅದಕ್ಕೆ ಬೇಗ ಬಿದ್ದೋಯ್ತು. ಇಲ್ಲಾಂದರೆ ಚೆನ್ನಾಗೇ ಇರ್ತಿತ್ತು. ಇನ್ನು ಪಾತ್ರೆ ಕೂಡ ತುಂಬ ಪಾತ್ರೆ ಇದ್ದು ಎಲ್ಲ ಕೂಡ ತೊಳಿತಾ ಇದ್ದೀನಿ. ತೊಳೆದು ಮತ್ತು ಇದು ಸಂಜೆ ಮತ್ತು ಸಂಜೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವ್ಲಾಗ್ ಬಂದು. ಇನ್ನು ಸಾಯಂಕಾಲ ಗೊತ್ತಲ್ವಾ, ಇನ್ನು ಸೋಮವಾರ ಸಾಯಂಕಾಲ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ವಿ ಸಿಂಪಲಾಗಿ. ಇನ್ನು ಹೂವಿನ ರೇಟ್ ಅಂತೂ ಕೇಳೋದಕ್ಕೆ ಆಗೋದಿಲ್ಲ, ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿತ್ತು. ಇನ್ನು ಅದಕ್ಕೋಸ್ಕರ ಇನ್ನು ಸೇವಂತಿ ಹೂವು ತೊಗೊಂಬಂದ್ಬಿಟ್ಟು ಒಂದು ಸ್ವಲ್ಪ ಮುಡಿಸಿ ದೀಪ ಹಚ್ಚಿದೆ. ಇನ್ನು ಅಷ್ಟರಲ್ಲೇ ನಮ್ಮ ರೋಜಾ, ನಮ್ಮ ಸಹನೆ ಎಲ್ಲರೂ ಕೂಡ ಬಂದರು. ಇವತ್ತು ಪಂಚಮಿ ಅಲ್ವಾ, ಪಂಚಮಿ ಹಬ್ಬದ ದಿನನೇ ನಾವು ಅಣ್ಣಗೂ ಅಂದರೆ ಅಣ್ಣಂದ್ರಿಗಾಗಲಿ ತಮ್ಮಂದ್ರಿಗಾಗಲಿ ರಾಖಿ ಕಟ್ಟೋದು ನಮ್ಮ ಮುಂಚೆಯಿಂದ ಅಷ್ಟೇ. ಇನ್ನು ಹೇಳ್ಬೇಕಂದ್ರೆ ನಾಗರ ಪಂಚಮಿ ದಿನ ಹುತ್ತು ಹತ್ರ ಹೋಗ್ಬಿಟ್ಟು ಹಾಲು ಹಾಕಿ ಅಲ್ಲೇ ಕಟ್ತಿದ್ವಿ ಫಸ್ಟಿಗೆ ಚಿಕ್ಕವರಿದ್ದಾಗ. ಇನ್ನು ಇತ್ತೀಚೆಗಂತೂ ಆ ಥರ ಎಲ್ಲ ಇಲ್ವಲ್ವ, ಇವಾಗ ರಾಖಿ ಹಬ್ಬ ಅಂತ ಸಪ್ರೇಟಾಗಿದೆ ಅಲ್ವಾ, ಆವಾಗ ಕಟ್ಟೋರು ಕಟ್ತಾರೆ. ಇನ್ನು ನಮ್ಮ ಅಣ್ಣನಿಗೆ ರಾಖಿ ಹಬ್ಬದ ದಿನ ಕಟ್ಟಿ ಹೋಗಿದ್ಲು. ಇವಾಗ ನನ್ನ ತಮ್ಮನಿಗೆ ಕಟ್ಟಿರಲಿಲ್ಲ ಇನ್ನು, ಅದಕ್ಕೋಸ್ಕರ ಇವತ್ತು ಕಟ್ಟೋಣ ಅಂತ ಹೇಳಿ ಇನ್ನು ಬಂದಿದ್ಲು. ಇನ್ನು ಬಂದುಬಿಟ್ಟು ಇನ್ನು ನನ್ನ ತಮ್ಮ ಇರಲಿಲ್ಲ, ಎಲ್ಲೋ ಹೋಗಿದ್ದ. ಇನ್ನು ಬಂದ ತಕ್ಷಣ ಇವಾಗ ರಾಖಿ ಕಟ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು. ನಾನಂತೂ ಕಟ್ಟೇ ಇಲ್ಲ, ಸುಮಾರು ವರ್ಷನೇ ಆಯಿತು. ನಾನು ಫಸ್ಟಿಂದ ಕಟ್ಕೊಂಡು ಬಂದಿದ್ರೆ ಒಂಥರ ಅನ್ನಿಸ್ತಾ ಇತ್ತು, ಇವಾಗ ಸೆಂಟ್ರಲ್ಲಿ ಕಟ್ಟಬೇಕಂದ್ರೆ ಒಂಥರ ಅನ್ನಿಸ್ತಾ ಇರುತ್ತೆ. ಬಟ್ ಪ್ರೀತಿ, ಅಭಿಮಾನ, ವಿಶ್ವಾಸ ಮತ್ತು ಅಣ್ಣ ತಮ್ಮ ಅನ್ನೋ ಭಾವನೆ ಮಾತ್ರ ತುಂಬ ಇದೆ. ನನಗೂ ಕೂಡ ತುಂಬ ಇಷ್ಟನೇ, ಆಸೆನೇ. ಬಟ್ ರಾಖಿ ಮಾತ್ರ ಕಟ್ಟೋಕೆ ಆಗ್ತಾ ಇಲ್ಲ ಇವಾಗ ಅಷ್ಟೇ. ಇನ್ನು ನನ್ನ ತಂಗಿ ಅಂತೂ ಕಂಪಲ್ಸರಿ ಕಟ್ಟೇ ಕಟ್ತಾಳೆ, ಅವಳೊಂದು ವರ್ಷ ಕೂಡ ಮಿಸ್ ಮಾಡೋದೇ ಇಲ್ಲ. ಯಾವಾಗಲೂ ನಡ್ಸ್ಕೊಂಬಂದ್ಬಿಟ್ಟಿದ್ದಾಳೆ ಅವಳು, ಅಭ್ಯಾಸ ಇದೆ. ಇನ್ನು ನಾವಂತೂ ಸ್ವಲ್ಪ ದೂರ ದೂರ ಇರ್ತಿದ್ವಲ್ವ ಅವಾಗೆಲ್ಲ, ಅಷ್ಟೊಂದು ಇದಿಲ್ಲ ನಮಗೆ. ಆದರೂ ಕೂಡ ರಿಲೇಷನ್ಶಿಪ್ಪು ಮತ್ತು ಸಂಬಂಧ, ರಕ್ತ ಸಂಬಂಧ ಅಂದರೆ ಮನಸ್ಸಲ್ಲಿದ್ದೇ ಇರುತ್ತೆ, ನಮ್ಮ ಸಂಬಂಧ ಗಟ್ಟಿಯಾಗೇ ಇರುತ್ತೆ. ಇನ್ನು ಸಂಜೆಗೆ ಬಂದು ಮುದ್ದೆಗೆ ಇಟ್ಟಿದ್ದೀನಿ. ಬೆಳಗ್ಗೆ ಪಾಯಸ, ಅನ್ನ, ಸಾಂಬಾರು 2 ಟೈಮ್ ತಿನ್ನೋಷ್ಟೊತ್ತಿಗೆ ಸುಸ್ತಾಗ್ಬಿಡ್ತು. ಇನ್ನು ಕಂಪಲ್ಸರಿ ಮುದ್ದೆ ಮಾಡಲೇಬೇಕು. ಕೆಲವ್ರು ಹೇಳ್ತಾ ಇರ್ತಾರೆ
ಇನ್ನು ಪಂಚಮಿ ಹಬ್ಬದ ದಿನ ಮುದ್ದೆ ಮಾಡಬಾರ್ದು ಅಂತ, ಆದರೂ ಕೂಡ ನಾವು ಮಾಡ್ತಾ ಇರ್ತೀವಿ ಮನೆಯಲ್ಲೇ. ಚಿಕ್ಕಮ್ಮ ಚಿಕ್ಕಪ್ಪ ಜಾಸ್ತಿ ರೈಸ್ ಐಟಮ್ ತಿನ್ನಲ್ಲಲ್ವ, ಇನ್ನು ಕಂಪಲ್ಸರಿ ಮುದ್ದೆ ಬೇಕೇ ಬೇಕು. ಇನ್ನು ನೈಟ್ ಮುದ್ದೆ ಮಾಡಿದ್ವಿ. ಇದು ಬಂದು ಮತ್ತೆ ಬುಧವಾರ ಫ್ರೆಂಡ್ಸ್. ಇನ್ನು ಮಂಗಳವಾರ ಬಂದು ಎಲ್ಲ ಜಾತ್ರೆ ಇತ್ತು, ಗೌರ ಸಮುದ್ರ ಜಾತ್ರೆ ಅಂತ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ ಜಾತ್ರೆ ಮಾತ್ರ. ಈ ಜಾತ್ರೆಗೆ ನೀವು ಯಾರಾದರೂ ಬಂದಿದ್ದರೆ ಕಮೆಂಟ್ ಮಾಡಿ. ನನಗೂ ತುಂಬ ಆಸೆ ಇತ್ತು ಹೋಗ್ಬೇಕಂತ, ಆದರೆ ಹೋಗೋದಕ್ಕೆ ಆಗಲಿಲ್ಲ. ಈ ಜಾತ್ರೆ ಬಂದು 2 ಸರಿ ಜಾತ್ರೆ ಮಾಡ್ತಾರೆ. ಇದು ದೊಡ್ಡ ಜಾತ್ರೆ ಮತ್ತು ಚಿಕ್ಕ ಜಾತ್ರೆ ಅಂತ ಹೇಳ್ಬಿಟ್ಟು ಇನ್ನು ಒಂದು ತಿಂಗ್ಳು ಬಿಟ್ಕೊಂಡು ಮತ್ತೆ ನೆಕ್ಸ್ಟ್ ಇನ್ನು ಇದೇ ಥರದ್ದು ಇನ್ನೊಂದು ಜಾತ್ರೆ ಆಗುತ್ತೆ ಅಲ್ಲೇ. ಅದಕ್ಕೆ ಚಿಕ್ಕ ಜಾತ್ರೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನು ಡಿಸೈಡ್ ಆಗಿದ್ವಿ. ದೊಡ್ಡ ಜಾತ್ರೆಗೆ ಹೋಗೋದಕ್ಕಾಗಲಿಲ್ಲ. ನೀವು ಯಾರಾದರೂ ಬಂದಿದ್ದರೆ ಕಮೆಂಟಲ್ಲಿ ತಿಳಿಸಿ, ನಾವು ಕೂಡ ಈ ಜಾತ್ರೆಗೆ ಬಂದಿದ್ವಿ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನೋಡೋದಕ್ಕೆ ಕಣ್ಣು ಸಾಲಲ್ಲ ಅಷ್ಟು ಜಾತ್ರೆ, ಸಿಕ್ಕಾಪಟ್ಟೆ ಜಾತ್ರೆ. ಜನ ಅಂದರೆ ಅಪ್ಪ ನೋಡೋದಕ್ಕೆ ಹೆಜ್ಜೆ ಇಡೋಕೆ ಕೂಡ ಜಾಗ ಇರೋದಿಲ್ಲ, ಅಷ್ಟು ಜನ ಇರ್ತಾರೆ. ಮಿಸ್ಸಾಗಿ ನಾವು ಕಳೆದೋಗ್ಬಿಡ್ತೀವಿ, ಅಷ್ಟು ಜನ ಬಂದಿರ್ತಾರೆ. ಇನ್ನು ಮಂಗಳವಾರ ಅಂತೂ ನಮ್ಮ ಊರೂರೇ ಫುಲ್ಲು ಖಾಲಿ ಖಾಲಿ ಆಗಿತ್ತು ಫ್ರೆಂಡ್ಸ್. ಎಲ್ಲರೂ ಕೂಡ ಸೋಮವಾರ ನೈಟ್ ಹೋಗೋರು ಸೋಮವಾರ ನೈಟೇ ಹೋಗ್ಬಿಟ್ಟಿರ್ತಾರೆ. ಮತ್ತು ಮಂಗಳವಾರ ಬೆಳಗ್ಗೆ 4 ಗಂಟೆಗೆ 3 ಗಂಟೆಗೆ ಹಾಗೆಲ್ಲ ಹೋಗ್ತಾ ಇರ್ತಾರೆ. ಇನ್ನು ಟ್ಯಾಕ್ಟ್ರಿ, ಎತ್ತಿನ ಗಾಡಿ, ಮತ್ತು ಟೆಂಪೋ, ಆ ಥರ ಎಲ್ಲ ಕೂಡ ವೆಹಿಕಲ್ಸ್ ಎಲ್ಲ ತೊಗೊಂಡು ಹೋಗ್ತಾ ಇರ್ತಾರೆ. ಇನ್ನು ಗಾಡಿಯಲ್ಲಿ ಬೈಕಲ್ಲಿ ಹೋಗೋರು ಬೈಕಲ್ಲೆಲ್ಲ ಹೋಗ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಜನ. ನನಗೂ ಅನ್ನಿಸ್ತಾ ಇತ್ತು, ಯಾರಾದರೂ ನನ್ನ ವ್ಯೂವರ್ಸ್ ಸಿಗ್ತಾರೇನೋ ಮಾತಾಡ್ಸೋಣ ಅಂತ ಒಂಥರ ಆಸೆ ಇತ್ತು. ಬಟ್ ಈ ಜಾತ್ರೆಗೆ ಬರೋದಕ್ಕಾಗಲಿಲ್ಲ ನನಗೆ. ನೆಕ್ಸ್ಟ್ ಚಿಕ್ಕ ಜಾತ್ರೆಗೆ ಹೋಗೋಣ ಅಂತೇಳ್ಬಿಟ್ಟು ಇನ್ನು ಅಂದ್ಕೊಂಡಿದ್ದೀವಿ, ನೋಡಬೇಕು. ಇನ್ನು ಮತ್ತೆ ಮಂಗಳವಾರ ನಾನೇನು ವ್ಲಾಗ್ ಮಾಡಲಿಲ್ಲ. ಇದು ಬುಧವಾರ ಫ್ರೆಂಡ್ಸ್ ಇದು. ಇನ್ನು ಬುಧವಾರ ಬಂದರೆ ಇನ್ನು ಬೇಟೆ ಕಡಿಯೋದೆ. ಇನ್ನು ಊರಲ್ಲಿ ಗ್ರಾಮ ದೇವತೆ ಇರುತ್ತಲ್ಲ, ನಮ್ಮೂರಲ್ಲಿ ಬಂದು ಕೊಲ್ಲಾಪುರದಮ್ಮ, ಬುಜ್ಜುಮಾರಮ್ಮ ಅಂತ ಹೇಳ್ಬಿಟ್ಟು ಎರಡು ದೇವಸ್ಥಾನ ಇದ್ದಾವೆ. ಅಲ್ಲಿ ಹೋಗ್ಬಿಟ್ಟು ಬೇಟೆ ಕಡ್ಕೊಂಡು ಬರ್ತಾ ಇರ್ತಾರೆ. ಇನ್ನು ಮೇಕೆ, ಕುರಿ, ಕೋಳಿ ಎಲ್ಲ ಕೂಡ ಇದು ಮಾಡ್ಕೊ ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಇನ್ನು ಕಂಪಲ್ಸರಿ ಫುಲ್ಲು ನೆಂಟರೆಲ್ಲ ಬಂದಿರ್ತಾರೆ ಊರಲ್ಲೆಲ್ಲ. ಮಾರಮ್ಮನ ಜಾತ್ರೆ ಅಂದರೆ ಗೊತ್ತಲ್ವ, ಮಾರಮ್ಮನ ಹಬ್ಬ ಅಂದರೆ ಕಂಪಲ್ಸರಿ ಬಂದಿರ್ತಾರೆ. ಇನ್ನು ನಾನು ಬಂದು ಬೆಳ್ಳುಳ್ಳಿ, ಈರುಳ್ಳಿ ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ಇನ್ನು ಒಬ್ಬ ಮೀನತ್ತೆ ಅಂತ ಇದ್ದಾರೆ, ಅವ್ರು ಬಂದು ತೊಗೊಂಬಂದು ಕೊಟ್ಟಿದ್ದರು. ಇನ್ನು ನೋಡ್ತಾ ಇರ್ಬೋದು, 100 ರೂಪಾಯಿಗೆ 1.5 kg ಅಷ್ಟು ಬೆಳ್ಳುಳ್ಳಿ ಮತ್ತು 100 ರೂಪಾಯಿಗೆ ಈರುಳ್ಳಿ ತೊಗೊಬಂದಿದ್ರು. ಇನ್ನು ತೊಗೊಬಂದಿದ್ದು ಎಲ್ಲ ಕೂಡ ನೀಟಾಗಿ ಜೋಡಿಸ್ತಾ ಇದ್ದೀನಿ, ಎಲ್ಲ ಸ್ಟ್ಯಾಂಡ್ಗೆ ಹಾಕಿ ಎತ್ತಿಟ್ಟೆ. ಇದು ಬಂದು ಚಿಕ್ಕಮ್ಮ ಆಗಲೇ ಎಲ್ಲ ತಯಾರಿ ಮಾಡ್ತಾಯಿದ್ದಾರೆ ಎಲ್ಲ ಅಡುಗೆಗೆ ಬಂದು. ಅಡುಗೆ ಬಂದು ಫಸ್ಟು ಇದು ರಕ್ತ ಇರುತ್ತಲ್ಲ, ಮೇಕೆ ಕೊಯ್ದಿರೋದು ರಕ್ತ ಇತ್ತು, ಅದು ಸ್ವಲ್ಪ ಮಾಡಿಬಿಟ್ಟು ಇನ್ನು ಮುದ್ದೆ ಮಾಡೋಣ ಅಂತ ಹೇಳಿ ಇನ್ನು ಮುದ್ದೆಗೆಲ್ಲ ಜೋಡಿಸಿಡ್ತಾ ಇದ್ದಾರೆ. ಇದನ್ನು ನಾನು ಜಾಸ್ತಿ ವಿಡಿಯೋ ಮಾಡೋ ಹಾಗೆ ಇಲ್ಲ, ಇನ್ನು ಯೂಟ್ಯೂಬಲ್ಲೇ ಬ್ಲಡ್ಡು ಅದೆಲ್ಲ ಏನು ತೋರಿಸೋ ಹಾಗಿಲ್ಲ ಅಂತ ಹೇಳ್ತಾ ಇದ್ದಾರೆ, ರೂಲ್ಸ್ ಇದೆ. ಅದಕ್ಕೋಸ್ಕರ ನನಗೆ ಭಯ ಆಗ್ತಾಯಿತ್ತು, ವಿಡಿಯೋ ಮಾಡೋಣ ಬೇಡ ಅಂತ ಹೇಳ್ಬಿಟ್ಟು. ಇನ್ನು ಅಲ್ಲಿಗೂ ಒಂದು ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ, ಅದು ಏನು ರಿಮೂವ್ ಆಗುತ್ತೆ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಅದು ಬಿಡ ಅಂತೇಳ್ಬಿಟ್ಟು ಇನ್ನು ಸುಮ್ಮನೆ ಆದೆ. ಇನ್ನು ನಾನು ಬಂದು ಇವಾಗ ಎಗ್ ಬಿರಿಯಾನಿ ಮಾಡೋಣ ಅಂತೇಳ್ಬಿಟ್ಟು, ಇದು ಸಾಯಂಕಾಲ ನಾನು ಮಂಗಳವಾರ ನೈಟೇ ನಾನು ಚಿಕನ್ ಸಾಂಬಾರು ಮಾಡಿಟ್ಟಿದ್ದೆ. ಮತ್ತು ಮಂಗಳವಾರ ಫುಲ್ಲು ಬುಧವಾರ ಸಾಯಂಕಾಲದವರೆಗೂ ಚಿಕನ್ ಸಾಂಬಾರೆಲ್ಲ ಊಟ ಮಾಡಿದ್ವಿ. ಇನ್ನು ಇದನ್ನು ಸಾಯಂಕಾಲ ಟೈಮು ಇನ್ನು ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತೇಳ್ಬಿಟ್ಟು ಒಂದು 5 ಮೊಟ್ಟೆ ತರಿಸಿದ್ದೆ. ಇನ್ನು ಚಿಕ್ಕಮ್ಮ ಬೇಡವೇ ಬೇಡ, ಇನ್ನೇನು ಮಾಡ್ತೀಯ ಬಿಡು, ಇಲ್ಲೇ ಚಿಕನ್ ಸಾಂಬಾರು ಮತ್ತು ತಲೆ ಮಾಂಸ ಎಲ್ಲ ಕೂಡ ಮಾಡಿದರು, ಅದೆಲ್ಲ ಇದೆ, ಅದೆಲ್ಲ ತೊಗೊಂಡು ಮತ್ತೆ ಇನ್ನು ಏನು ಮಾಡ್ತೀಯ ಅಂತ ಹೇಳಿದ್ರು. ಆದರೂ ಕೂಡ ನಾವೇ ಹಬ್ಬ ಮಾಡಿದ್ಮೇಲೆ ಮನೇಲಿ ಅಟ್ಲೀಸ್ಟ್ ಮಾಡಲೇಬೇಕಲ್ಲ, ಒಂದು ಸ್ವಲ್ಪನಾದರೂ ಮಾಡಬೇಕು, ಅದು ತುಂಬ ಇದಾಗುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ, ಬಿಡು ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಇನ್ನು ಮೊಟ್ಟೆ ಬಿರಿಯಾನಿಗೆ ಏನೇನು ಬೇಕು ಎಲ್ಲ ಕೂಡ ಪ್ರಿಪ್ರೇಷನ್ ಮಾಡಿಕೊಂಡು ಇನ್ನು ಬಿರಿಯಾನಿ ಕೂಡ ಆಯಿತು. ಇನ್ನು ಸಂಜೆ ಟೈಮ್ ನೈಟ್ ಆಗಿತ್ತು, ಆಗಲೇ ಒಂದು 7:30 ಆಗಿತ್ತು. ಇನ್ನು ಚಿಕ್ಕಮ್ಮ ನಮ್ಮ ತಮ್ಮ ಬಂದು ಒಂದು 5 kg chicken ತಗೊಬಂದು ಕೊಟ್ಟಿತ್ತು. ಇನ್ನು ಚಿಕ್ಕಮ್ಮ ಕೂಡ ಸಾಂಬಾರಿಗೆಲ್ಲ ರೆಡಿ ಮಾಡಿ ಆಗಲೇ ಇಟ್ಟಿತ್ತು. ಇನ್ನು ಚಿಕನ್ ಭಾಳ ಇತ್ತಲ್ವ, ಸುಮ್ಮನೆ ಎಲ್ಲ ಸಾಂಬಾರು ಮಾಡಿದ್ರೆ ಏನು, ಇನ್ನು ಮಕ್ಕಳಿದ್ದಾರೆ ಅಂತ ಹೇಳಿಬಿಟ್ಟು ಇನ್ನು ನಮ್ಮ ತಂಗಿ ಕೂಡ ಬಂದಿದ್ಲು ಹಬ್ಬಕ್ಕೆ. ಇನ್ನೊಂದು ಸ್ವಲ್ಪ ತೊಗೊಂಬಿಟ್ಟು ಅದರಲ್ಲಿ ಕಬಾಬ್ ಆದರೂ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಪೀಸೆಲ್ಲ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊತಾ ಇದ್ದಾಳೆ. ಈ ಥರ ನೋಡ್ತಾ ಇರ್ಬೋದು.
ಮತ್ತು ಅದಕ್ಕೆ ಏನೇನು ಐಟಮ್ ಬೇಕು, ಮೊಟ್ಟೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಉಪ್ಪು, ಮತ್ತು ಕಬಾಬ್ ಪೌಡ್ರು ಬರುತ್ತಲ್ಲ, ಕಬಾಬ್ ಪೌಡ್ರು, ಮತ್ತು ಒಂದು ಸ್ವಲ್ಪ ನಿಂಬೆ ರಸ ಅದೆಲ್ಲ ಹಾಕೊಂಡ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಂಡ್ಬಿಟ್ಟು ನೀಟಾಗಿ ಕಲಸಿ ಒಂದು 10 ನಿಮಿಷ ಹಂಗೆ ಎತ್ತಿಟ್ಬಿಟ್ಟು ಆಮೇಲೆ ಕಬಾಬ್ ಮಾಡೋಣ ಅಂತೇಳ್ಬಿಟ್ಟು ಎಲ್ಲ ಜೋಡಿಸಿ ಇಟ್ಕೊತಾ ಇದ್ದಾಳೆ ನೀಟಾಗಿ. ಇನ್ನು ನಮ್ಮ ಗುಂಡ ಬಂದು ಸ್ವಲ್ಪ ಜಾಸ್ತಿ ತರಲೆ ಮಾಡ್ತಾಯಿದ್ದ, ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ ನನಗೆ ಸರಿಯಾಗಿ. ಅವನು ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ತುಂಬ ಕಿರಿಕಿರಿ ಮಾಡ್ತಾಯಿದ್ದ. ಏನೇ ಹೇಳಿ ಮಕ್ಕಳಿಗೆ ಸ್ವಲ್ಪ ಚೆನ್ನಾಗಿ ನಿದ್ದೆ ಆಗಬೇಕು, ನಿದ್ದೆ ಆಗಲಿಲ್ಲ ಅಂದರೆ ತುಂಬ ಹಿಂಸೆ ಮಾಡಿಬಿಡ್ತಾರೆ. ಏನಿಲ್ಲ ಅಂದರೆ ಮಧ್ಯಾಹ್ನ ಟೈಮ್ ಒಂದು ಸ್ವಲ್ಪ ಚೆನ್ನಾಗಿ ಮಲಗಿಸ್ಬೇಕು, ಇಲ್ಲಾಂದರೆ ತುಂಬ ಕಷ್ಟ. ಇನ್ನು ಮಕ್ಳಿಗಂತೂ ನಿದ್ದೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅವ್ರನ್ನ ಆದಷ್ಟು ಸ್ವಲ್ಪ ಚೆನ್ನಾಗಿ ಮಲಗಿಸಿದ್ರೆ ಮಾತ್ರ ನಮಗೆ ಸ್ವಲ್ಪ ಟೈಮ್ ಸಿಗುತ್ತೆ, ಅವರು ಸ್ವಲ್ಪ ಆ್ಯಕ್ಟಿವಾಗಿ ಆಟ ಆಡ್ಕೊಂಡಿರ್ತಾರೆ. ಇನ್ನು ಇಲ್ಲಿ ಬಂದು ನಮ್ಮ ರತ್ನಮ್ಮ ಚಿಕ್ಕಮ್ಮ ಮತ್ತು ಸುಶೀಲಮ್ಮ ಚಿಕ್ಕಮ್ಮ ಕೂಡ ತಲೆ ಇರುತ್ತಲ್ಲ, ತಲೆ ಎಲ್ಲ ಸುಟ್ಬಿಟ್ಟು ಇದು ಮಟನ್ ಎಲ್ಲ ಸ್ವಲ್ಪ ಕಟ್ ಮಾಡ್ತಾ ಇದ್ದಾರೆ. ಇದೆಲ್ಲ ಗಂಡು ಮಕ್ಳು ಮಾಡೋ ಕೆಲಸ, ಆದರೂ ಕೂಡ ಯಾರೂ ಇರಲಿಲ್ಲ, ಅದಕ್ಕೆ ಇಬ್ಬರು ಚಿಕ್ಕಮ್ಮಂದಿರೇ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಆರಾಮ್ಸೆ ಮಾಡ್ತಾ ಇರ್ತಾರೆ, ಅವರೇನೋ ಇದು ಮಾಡ್ಕೊಳ್ಳಲ್ಲ, ಅಭ್ಯಾಸ ಇದೆ ಮುಂಚೆಯಿಂದನೂ. ಅದಕ್ಕೆ ದಯವಿಟ್ಟು ಕ್ಷಮೆ ಇರಲಿ, ಯಾರಾದರೂ ನಾನ್ ವೆಜ್ ತಿನ್ನೋರು ತಿನ್ನದೇ ಇರೋರು ಇರ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ನೋಡೋದಕ್ಕೆ ಒಂಥರ ಅನ್ನಿಸ್ತಾ ಇರುತ್ತೆ. ಬಟ್ ನಾ ಹಳ್ಳಿ ಕಡೆ ಅಂದಮೇಲೆ, ಹಳ್ಳಿ ಹಬ್ಬ ಅಂದಮೇಲೆ ಇದೆಲ್ಲ ಕಾಮನ್ನು, ಎಲ್ಲರ ಮನೆಯಲ್ಲೂ ಇದು ಇವತ್ತು ನಡೀತಾ ಇದೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸ್ವಲ್ಪನೇ ನಾನು ವೀಡಿಯೋ ತೆಗ್ದಿದ್ದಷ್ಟೇ, ಜಾಸ್ತಿ ಕೂಡ ನಾನು ತೆಗಿಲಿಲ್ಲ. ಸುಮ್ಮನೆ ಕೆಲವರು ಇಷ್ಟಪಟ್ಟು ನೋಡ್ತಾರೆ, ಕೆಲವ್ರಿಗೆ ಆಗೋದಿಲ್ಲ ಅಂತ ಹೇಳಿ ನಾವು ಕೂಡ ಅರ್ಥ ಮಾಡ್ಕೋಬೇಕಲ್ಲ, ಅದಕ್ಕೋಸ್ಕರ. ಇನ್ನು ಇಲ್ಲಿ ನಮ್ಮ ತಂಗಿ ಬಂದ್ಬಿಟ್ಟು ಇನ್ನು ಕಬಾಬೆಲ್ಲ ಸ್ವಲ್ಪ ಡೀಪ್ ಫ್ರೈ ಮಾಡ್ತಾಯಿದ್ದಾಳೆ. ಚೆನ್ನಾಗಿರುತ್ತೆ ಮನೇಲಿ ಮಾಡ್ಕೊಂಡಿರೋ ಕಬಾಬ್ ಕೂಡ. ಎಲ್ಲ ಐಟಮ್ ಇದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಒಂದು ಐಟಮ್ ಮಿಸ್ ಆದ್ರಂತೂ ಒಂದು ಸ್ವಲ್ಪ ಆಚೆ ಈಚೆ ಆಗ್ತಾಯಿರುತ್ತೆ. ಆದರೆ ನಾವು ಸ್ವಲ್ಪ ಚೆನ್ನಾಗಿ ಡೀಪ್ ಫ್ರೈ ಮಾಡೋದ್ರಲ್ಲಿ ಇರುತ್ತೆ ಮೆಥಡು, ಅದು ಸ್ವಲ್ಪ ಚೆನ್ನಾಗಿ ಮಾಡಿಕೊಂಡ್ರೆ ಇನ್ನು ಚೆನ್ನಾಗಿ ಬರ್ತಾ ಇರುತ್ತೆ. ಇನ್ನು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.